ನಮ್ಮ ಸರ್ಕಾರಿ ಶಾಲೆಗಳ, ಸರ್ಕಾರಿ ಕಾಲೇಜುಗಳ ವಿದ್ಯಾರ್ಥಿಗಳ ಸಾಧನೆ, ಅದರಲ್ಲೂ ಕೂಡ ಮುಖ್ಯವಾಗಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಸಾಧನೆ ಯಾರಿಗೂ ಕಡಿಮೆ ಇಲ್ಲ ಎನ್ನುವಂಥದ್ದನ್ನು ತೋರಿಸುವಂಥ ಮತ್ತೊಂದು ನಿದರ್ಶನ ಇದು. ನಾನೀಗ ನಿಂತಿರುವಂಥದ್ದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೊಂಬೆಟ್ಟು ಇಲ್ಲಿ. ಸೊ ಇಲ್ಲಿ ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿನ ಒಂದು ವಿದ್ಯಾರ್ಥಿ ಮಾಡಿರುವಂಥ ಒಂದು ಆವಿಷ್ಕಾರ ಅಥವಾ ಒಂದು ತಂತ್ರಜ್ಞಾನದ ಒಂದು ವಿನೂತನವಾದ ಪರಿಕಲ್ಪನೆ ಏನಿದೆ, ಇದು ಈಗ ರಾಜ್ಯದಾದ್ಯಂತ ಮೆಚ್ಚುಗೆಯನ್ನು ಪಡೆದುಕೊಂಡಿದೆ. ಮಾತ್ರವಲ್ಲ, ಮುಖ್ಯಮಂತ್ರಿಗಳಿಂದ ಒಂದು ವಿಶೇಷ ಪುರಸ್ಕಾರವನ್ನು ಪಡೆದುಕೊಳ್ಳುವುದಕ್ಕೂ ಕೂಡ ಕಾರಣ ಆಗಿದೆ ಅನ್ನುವಂಥದ್ದು. ಅದು ಏನು ಎನ್ನುವಂಥ ಒಂದು ಪ್ರಶ್ನೆಗೆ ಉತ್ತರ ಇಲ್ಲಿರುವಂಥ ಒಂದು ಕಂಪ್ಯೂಟರ್ ಸ್ಕ್ರೀನ್ ಮತ್ತು ಅದರ ಪಕ್ಕದಲ್ಲಿರುವಂಥ ಒಂದು ಡಿವೈಸನ್ನು ಗಮನಿಸಿದರೆ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಏನು ಅನ್ನುವಂಥದ್ದನ್ನು ಗಮನಿಸಿದರೆ, ಇದು ಮುಖಚಹರಿಯನ್ನು ಗುರುತಿಸಿ ವಿದ್ಯಾರ್ಥಿಗಳ ದಾಖಲಾತಿಯನ್ನು ಎಂಟ್ರಿ ಮಾಡುವಂತಹ ಒಂದು ಸಿಸ್ಟಮ್ ಇದು. ಸೊ ಇದರ ಮೂಲಕ ವಿದ್ಯಾರ್ಥಿಗಳ ಅಂದರೆ ವೆಬ್ ಕ್ಯಾಮ್ ಇದೆ, ಆ ವೆಬ್ ಕ್ಯಾಮ್ ಮೂಲಕ ವಿದ್ಯಾರ್ಥಿಗಳ ಒಂದು ಫೋಟೋವನ್ನು ಸೆರೆ ಹಿಡಿದು ಆ ಮೂಲಕ ದಾಖಲಾತಿಯನ್ನು ಅಂದರೆ ಅವರ ಅಟೆಂಡೆನ್ಸನ್ನು ದಾಖಲು ಮಾಡಿ, ಕೇವಲ ದಾಖಲು ಮಾಡುವುದು ಮಾತ್ರವಲ್ಲ, ಅದನ್ನು ರಿಯಲ್ ಟೈಮ್ನಲ್ಲಿ ಆ ಮಕ್ಕಳ ಪೋಷಕರಿಗೆ ಟೆಲಿಗ್ರಾಮ್ ಮೂಲಕ ಕಳುಹಿಸುವಂಥ ಒಂದು ವಿನೂತನವಾದ ವ್ಯವಸ್ಥೆ. ಸೊ ಇದನ್ನು ಆವಿಷ್ಕಾರ ಮಾಡಿರುವಂಥದ್ದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೊಂಬೆಟ್ಟು ಇಲ್ಲಿನ ವಾಣಿಜ್ಯ ವಿಭಾಗ, ಅಂದರೆ ದ್ವಿತೀಯ PUC ವಾಣಿಜ್ಯ ವಿಭಾಗದ ವಿದ್ಯಾರ್ಥಿ ಅರುಣ್ ಕುಮಾರ್ ಎನ್ನುವಂಥವರು. ಅಲ್ಲಿ ಪಕ್ಕದಲ್ಲಿ ನೀವು ನೋಡ್ಬೋದು, ಅಲ್ಲಿ ಇನ್ನೊಂದು ಡಿವೈಸ್ ಏನಿದೆ, ಅದರಲ್ಲಿರುವಂಥ ಒಂದು ಗ್ರೀನ್ ಸ್ಕ್ರೀನ್ ಏನಿದೆ, ಆ ಸ್ಕ್ರೀನಲ್ಲಿ LCD ಸ್ಕ್ರೀನಲ್ಲಿ ವಿದ್ಯಾರ್ಥಿ ಈ ಒಂದು ಕ್ಯಾಮರಾದ ಎದುರು ಬಂದ ಕೂಡಲೇ ಆ ವಿದ್ಯಾರ್ಥಿಯ ಹೆತ್ತವರ ಹೆಸರು ಕೂಡ ಅಲ್ಲಿ ಬರುತ್ತೆ. ಸೊ ಅದರ ಜೊತೆಗೆ ರಿಯಲ್ ಟೈಮ್ನಲ್ಲಿ ಆ ಅಟೆಂಡೆನ್ಸ್ ಆ ವಿದ್ಯಾರ್ಥಿಗಳ ಪೋಷಕರಿಗೆ ತಲುಪುತ್ತೆ ಅನ್ನುವಂಥದ್ದು. ಸೊ ಅದರ ಬಗ್ಗೆ ಇನ್ನೊಂದಷ್ಟು ಮಾಹಿತಿಯನ್ನು ಕೊಡ್ತೇನೆ. ಅದರ ಜೊತೆಗೆ ಈ ಒಂದು ಆವಿಷ್ಕಾರದ ಹಿಂದಿರುವಂಥ ಒಂದು ಕಥೆ ಏನು, ಇದಕ್ಕೆ ಪ್ರೇರಣೆ ಏನು, ಜೊತೆಗೆ ಒಂದು ವಿದ್ಯಾರ್ಥಿಗೆ ಒಂದು ಸಾಧನೆ ಹೇಗೆ ಸಾಧ್ಯ ಆಯಿತು, ಜೊತೆಗೆ ಮಾರ್ಗದರ್ಶಕರು ಯಾವ ರೀತಿ ಸಹಕಾರವನ್ನು ಕೊಟ್ಟಿದ್ದಾರೆ, ಅದೆಲ್ಲವನ್ನು ಕೂಡ ನಾನು ಮಾತನಾಡಿಸ್ತೇನೆ. ಸೊ ಈಗ ಈ ಒಂದು ಅನ್ವೇಷಣೆಯ ಹಿಂದಿರುವಂತಹ ವಿದ್ಯಾರ್ಥಿ ಅರುಣ್ ಅವರನ್ನು ಈಗ ಮಾತಾಡಿಸೋಣ ಬನ್ನಿ. ಅರುಣ್ ಅವರೇ ನಮಸ್ತೆ.
ನಮಸ್ತೆ.
ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೇನೆ. ಹೇಗೆ ಸಾಧ್ಯ ಆಯಿತು, ಹೇಗೆ ಇನ್ವೆಂಟ್ ಮಾಡಿದ್ರಿ ಇದನ್ನು ಅಂತ?
ಮೊದಲನೇದಾಗಿ ನನ್ನ ಹೈಸ್ಕೂಲ್ನ HMನವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಿದ್ದೇನೆ. ಯಾಕಂದರೆ ಅವರೇ ಫಸ್ಟ್ ಆಫ್ ಆಲ್ ಹೇಳಿದ್ದು ಈ ವಿಷಯವನ್ನು ಮಾಡಬೇಕು ಅಂತೇಳಿ. ಹೈಸ್ಕೂಲಿಗೆ ಇದು ಮಕ್ಕಳು ಬರ್ತಾರೆ ಶಾಲೆಗೆ ಅಂತೇಳಿ, ಆದರೆ ಮನೆಯಿಂದ ಬೇಗ ಹೊರಟು ಬರ್ತಾರೆ, ಶಾಲೆಗೆ ತಲುಪುವುದಿಲ್ಲ ಬೇಗ, ಇನ್ ಟೈಮಿಗೆ ಶಾಲೆಯಲ್ಲಿ ಇರುವುದಿಲ್ಲ. ಹಾಗೆ HM ಹೇಳಿದರು ಒಂದು ಡಿವೈಸ್ ನೀನು ಮಾಡಬೇಕು, ಮಗು ಶಾಲೆಗೆ ಬಂದ ತಕ್ಷಣ ಇದು ಮೆಸೇಜನ್ನು ಮನೆಗೆ ಕಳಿಸಬೇಕು ಅಂತೇಳಿ ಹಾಗೆ ಒಂದು ಡಿವೈಸನ್ನು ಮಾಡಿದ್ದು ನಾನು.
ಓಕೆ, ಅಂದರೆ ಇದು ಹೇಗೆ ವರ್ಕ್ ಆಗುತ್ತೆ ಅನ್ನುವಂಥದ್ದು ಅದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ ಅಂತ. ಎಸ್.
ಇದು ಫಸ್ಟಿಗಲೇ ಆ ಡಿವೈಸ್ನಲ್ಲಿ ಸರ್ ಅದೊಂದು CPU ಥರ ಪರ್ಫಾರ್ಮ್ ಮಾಡ್ತದೆ ಸರ್. ಆ ಡಿವೈಸ್ನಲ್ಲಿ ಫಸ್ಟಿಗಲೇ ನಾವು ಇದು ಎಲ್ಲ ಇದು ಇನ್ಫಾರ್ಮೇಷನನ್ನು ಸ್ಟೋರ್ ಮಾಡಿ ಇಟ್ಟಿರ್ತೇವೆ. ಸ್ಟೂಡೆಂಟ್ಸ್ನ ಇನ್ಫಾರ್ಮೇಷನನ್ನು ಸ್ಟೋರ್ ಮಾಡಿಟ್ಟು ಆ ಡಿವೈಸ್ ಮತ್ತೆ ಟ್ರೈನ್ ಮಾಡ್ತದೆ. ಇದು ಈ ಸ್ಟೂಡೆಂಟಾ ಅಥವಾ ಬೇರೆ ಸ್ಟೂಡೆಂಟಾ ಅಂತೇಳಿ ಟ್ರೈನ್ ಮಾಡ್ತದೆ. ಮತ್ತು ಅಟೆಂಡೆನ್ಸನ್ನು ತಗೊಂಡು ಇದು ಆ ಕ್ಲಾಸಿನ ಟೀಚರ್ಸಿಗೆ ಸಹ ಸೆಂಡ್ ಮಾಡ್ತದೆ ಮತ್ತು ಪೇರೆಂಟ್ಸ್ಗಳಿಗೆ ಸಹ ಸೆಂಡ್ ಮಾಡುವಂಥದ್ದು.
ಸೊ ಈ ಒಂದು ಐಡಿಯಾ ನಿಮಗೆ ಬಂದದ್ದು ಹೇಗೆ ಅಂತ ಈಗ ಹೇಳಿದ್ರೆ, ಈಗ ನಿಮ್ಮ ಹೈಸ್ಕೂಲಿದ್ದು HM ಹೇಳಿದ್ರು ಅಂತ, ಬಟ್ ಇದನ್ನು ಹೀಗೆ ಮಾಡಬೇಕು ಅಥವಾ ಇದಕ್ಕಿಂತ ಮುಂಚೆ ಈ ರೀತಿಯ ಒಂದು ಇನೋವೇಷನಲ್ಲಿ ಅಥವಾ ಈ ರೀತಿಯ ಒಂದು ತೊಡಗಿಸಿಕೊಳ್ಳುವಂಥದ್ದು ಹೇಗೆ ಆಯಿತು ಅಂತ?
ನಾನು ಮುಂಚೆನೇ 8ನೇ ಕ್ಲಾಸಿಂದ ಇದು ಈ ಥರ ಪ್ರಾಜೆಕ್ಟನ್ನು ಮಾಡಿಕೊಂಡು ಬರ್ತಿದ್ದೇನೆ ಸರ್. ಈ SSTH project ಆಗಿರಲಿ, ಸಹ್ಯಾದ್ರಿ ಸೈನ್ಸ್ ಟ್ಯಾಲೆಂಟ್ ಅಂತಲ್ಲಿ ಹೋಗಿದ್ದೇನೆ ಸರ್. ಮತ್ತು ಇದು ಡೆಲ್ಲಿಗೆ ಒಂದು ಪ್ರಾಜೆಕ್ಟ್ ಹೋಯ್ತು ಸರ್, ಹೋಪ್ ಆರ್ಮ್ ಅಂತೇಳಿ, ಅದನ್ನು ನಾನೇ ಮಾಡಿಕೊಟ್ಟಿರೋದು ಸರ್. ಮತ್ತು ಬೇರೆ ಬೇರೆ ಪ್ರಾಜೆಕ್ಟ್ ಅಗ್ರಿಕಲ್ಚರ್ ವಿಷಯದಲ್ಲಿ ಸಹ ಮಾಡಿದ್ದೇನೆ ಸರ್. ಹಾಗೆ ಇದನ್ನು ಸಹ ಒಂದು ಮಾಡುವ ಅಂತೇಳಿ ಬಂತು ಸರ್. ಆದರೆ ಇದಕ್ಕೆ ಒಂದು ವರ್ಷ ಟೈಮ್ ತಗೊಂಡಿದ್ದು ಸರ್. ಹಾಗೆ ಹೌದು, ಈಗ ಮಾಡಿಕೊಡೋದಂದರೆ ಅರ್ಧ ದಿವಸ ಒಂದು ದಿವಸದಲ್ಲಿ ಆಗ್ತದೆ ಸರ್.
ಒಂದು ವರ್ಷ
ಹೌದು.
ಮಾಡಿಕೊಡ್ಬೋದು. ಓಕೆ, ಈಗ ಸಾಮಾನ್ಯವಾಗಿ ಸೈನ್ಸ್ ಸ್ಟೂಡೆಂಟ್ಸ್ ಅಥವಾ ಸೈನ್ಸ್ ಬ್ಯಾಕ್ಗ್ರೌಂಡ್ ಇರುವಂಥವರು ಇದರಲ್ಲೆಲ್ಲ ಪ್ರಾಜೆಕ್ಟ್ಗಳನ್ನು ಮಾಡುವಂಥದ್ದೆಲ್ಲ ನಾವು ನೋಡ್ತೇವೆ. ಸೊ ನೀವೀಗ ಕಾಮರ್ಸ್ ಸ್ಟೂಡೆಂಟ್, ಅಂದರೆ ಈಗ ಸೆಕೆಂಡ್ PU ಕಾಮರ್ಸಲ್ಲಿದ್ದೀರಿ. ಸೊ ನಿಮಗೆ ಹೇಗೆ ಇದರ ಬಗ್ಗೆ ಇಷ್ಟೊಂದು, ಸೈನ್ಸಿನ ಬಗ್ಗೆ ಇಷ್ಟೊಂದು ಇಂಟ್ರೆಸ್ಟ್ ಅಂತ ನಿಮಗೆ?
ಫಸ್ಟಿಂದಲೇ ನಮ್ಮ ಹೈಸ್ಕೂಲ್ನಲ್ಲಿ ATL ಅಂತ ಅಟಲ್ ಥಿಂಕರಿಂಗ್ ಲ್ಯಾಬ್ ಅಂತಿತ್ತು ಸರ್. ಅದರಲ್ಲಿ ಸಿಂಧು ಮ್ಯಾಮ್ ಮತ್ತು ಆಶ್ಲೆ ಸರ್ ಅಂತಿದ್ರು ಸರ್, ಗೈಡ್ ಮಾಡಿಕೊಳ್ಳಲಿಕ್ಕೆ ನಮ್ಮನ್ನು. ಅವರು ಹೇಳ್ತಿದ್ರು ಈ ಥರ ಪ್ರಾಜೆಕ್ಟ್ ಮಾಡಿದರೆ ಸ್ವಲ್ಪ ಇಂಟೆಲಿಜೆನ್ಸ್ ಬರ್ತದೆ, ಸ್ಕಿಲ್ ಬೇಸ್ಡ್ ಇದು ಡೆವಲಪ್ ಆಗ್ತದೆ. ಹಾಗೆ ಈ ಪ್ರಾಜೆಕ್ಟ್ನಲ್ಲಿ ನನಗೆ ಆಸಕ್ತಿ ಬಂದದ್ದು ಸರ್.
ಓಕೆ, ಸೊ ಅದರಿಂದ ಈಗ ಮಾಡ್ತಾ ಇದ್ದೀರಿ.
ಹೌದು ಸರ್.
ಸೊ ಇದನ್ನು ಬಿಟ್ಟು ಈಗ ಬೇರೆ ಯಾವುದೆಲ್ಲ ಉಂಟು ಮಾಡಿದ್ದೀರಿ? ಈಗ 2-3 ಹೇಳಿದ್ರಿ, ಅದನ್ನು ಹೊರತುಪಡಿಸಿ ಬೇರೆ ಯಾವುದು?
ಹೌದು ಸರ್. ಈ ಬೇರೆ ಇಂಜಿನಿಯರಿಂಗ್ ಕಾಲೇಜ್ಗಳಿಗೆ ಇದು ಎಲೆಕ್ಟ್ರಿಕಲ್ ಸಂಬಂಧಪಟ್ಟದ್ದು ಮತ್ತು ಎಲೆಕ್ಟ್ರಿಕಲ್ ಸೈಕಲ್ ಸಂಬಂಧಪಟ್ಟದ್ದು ಆ ಥರ ಎಲ್ಲ ಮಾಡಿದ್ದೇನೆ ಸರ್.
ಓಕೆ, ಅವರಿಗೆ ನೀವು ಮಾಡಿಕೊಟ್ಟಿದ್ದೀರಿ.
ಹೌದು ಸರ್, ಹೌದು.
ಓಕೆ, ಸೊ ಅಂದರೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ನಿಮ್ಮ ಹತ್ರ ಮಾಡಿಸಿಕೊಂಡು
ಹೌದು ಹೌದು, ಕಾಂಟ್ಯಾಕ್ಟ್ ಮಾಡಿ ಇದು ಅವರಿಗೆ ಟೈಮ್ ಇರುವುದಿಲ್ಲ ಅಂತೇಳಿ ಅವರು ನನ್ನಲ್ಲಿ ಕೊಡ್ತಾರೆ ಸರ್.
ಸೊ ಈಗ ಇದನ್ನು ಎಲ್ಲಿಗೆಲ್ಲ ತಗೊಂಡು ಹೋಗಿದ್ದೀರಿ? ಈಗಾಗಲೇ CM ಅವರು ಕೂಡ ಒಂದು ವಿಶೇಷ ಪುರಸ್ಕಾರ ಮಾಡಿದ್ದಾರೆ, ಕೊಟ್ಟಿದ್ದಾರೆ ಅನ್ನುವಂಥದ್ದು. ಸೊ ಅಲ್ಲಿಗೆ ಹೇಗೆ ತಲುಪಿದ್ದು ಅಂತ ಇದು?
ಅವರಿಗಂದರೆ ಸರ್ ಇದು ಕಾಲೇಜ್ ವತಿಯಿಂದ ಅವರು ಇನ್ಫಾರ್ಮೇಷನ್ ಕೊಟ್ಟರು ಸರ್ PU ಬೋರ್ಡಿಗೆ. ಹಾಗೆ ಅದರ ಬಗ್ಗೆ ಅವರು ತಿಳ್ಕೊಂಡು ಅವ್ರು ನನ್ನನ್ನು ಕರೆದ್ರು ಸರ್ ಫಸ್ಟಿಗೆ. ಈ ಪ್ರಾಜೆಕ್ಟ್ ಯಾವ ಥರ ವರ್ಕ್ ಆಗ್ತದೆ ಅಂತ ಹೇಳಲಿಕ್ಕೆ ಬೇಕಾಗಿ ಇದು ಸಿಂಧು ರೂಪೇಶ್ ಮ್ಯಾಮಲ್ಲಿ ಹೋದದ್ದು ಸರ್ ಫಸ್ಟಿಗೆ. ಅವರು ಇದರ ಬಗ್ಗೆ ಎಲ್ಲ ತಿಳ್ಕೊಂಡು ಮತ್ತು ಅವರಿಗೆ ತುಂಬ ಇಷ್ಟವಾಯಿತು ಸರ್. ಮತ್ತು ಇದು CM ಅಲ್ಲಿ ಹೋಗಲಿಕ್ಕೆ ಚಾನ್ಸ್ ಸಿಕ್ಕಿತ್ತು ಸರ್.
ಓಕೆ, ಸೊ ಹೇಗೆ ಅನಿಸ್ತು ನಿಮಗೆ CM ಒಂದು ಕರೆದು ಪುರಸ್ಕಾರ ಮಾಡಿದರು?
ತುಂಬ ಖುಷಿ ಆಯ್ತು ಸರ್. ಅಂದರೆ ಈ ಪ್ರಾಜೆಕ್ಟ್ ಮಾಡಿ ಹೋಗುವ ವಿಷಯದಲ್ಲಿ ತುಂಬ ಖುಷಿ ಆಯ್ತು ಸರ್. ಹೊಸ ಇನ್ವೆನ್ಷನನ್ನೇ ಇಟ್ಕೊಂಡು ಹೋದಾಗ ಆಯ್ತು ಸರ್ ಅವರ ಕೈ ಹತ್ರ. ಹಾಗೆ ತುಂಬ ಮಾತಾಡಿದರು ಸರ್, ಅವರಿಗೆ ತುಂಬ ಖುಷಿ ಆಯಿತು ಈ ಪ್ರಾಜೆಕ್ಟ್ನ ಬಗ್ಗೆ. ಹಾಗೆ ಎಲ್ಲ ಕರ್ನಾಟಕ ಇಡೀ ಕಾಲೇಜುಗಳಿಗೆ ಅಳವಡಿಸುವ ಅಂತೇಳಿ ಇದ್ದಾರೆ ಸರ್ ಅವರು ಈ ಪ್ರಾಜೆಕ್ಟನ್ನೇ.
ಸೊ ಈಗ ಇದನ್ನೆಲ್ಲ ಕೇಳಿದ ಮೇಲೆ ಈಗ ನಿಮ್ಮ ಲೆಕ್ಚರರ್ಸ್ ಅಥವಾ ಟೀಚರ್ಸ್, ಪ್ರಿನ್ಸಿಪಲ್ ಏನು ಹೇಳಿದರು, ಅವ್ರ ಫ್ರೆಂಡ್ಸ್ ಏನು ಹೇಳಿದರು, ಅವ್ರಿಗೆ ಎಷ್ಟು ಖುಷಿ ಆಯಿತು ಅಂತ?
ಅವರಿಗಂದರೆ ಇದು ಪ್ರಿನ್ಸಿಪಲ್ ಮತ್ತು ಟೀಚರ್ಸ್ನವರಿಗಂದರೆ ಸರ್ ತುಂಬ ಇದು ಲಾಭ ಆಯ್ತು ಸರ್. ಯಾಕಂದರೆ ಈಗ ಕ್ಲಾಸಿಗೆ ಬಂದ ತಕ್ಷಣ ಅಟೆಂಡೆನ್ಸ್ ಯಾರಿದ್ದಾರೆ ಯಾರಿಲ್ಲ ಅಂತೇಳಿ ಒಂದು 10 ನಿಮಿಷ ಹೋಗ್ತದೆ ಸರ್. ಮತ್ತು ಅವರು ಯಾಕೆ ಬರಲಿಲ್ಲ ಅಂತೇಳಿ ಸಹ ವಿಷಯ ಗೊತ್ತಾಗಿರುವುದಿಲ್ಲ ಸರ್. ಎಷ್ಟು ಗಂಟೆಗೆ ಬಂದರು ಅಂತೇಳಿ ಸಹ ವಿಷಯ ಗೊತ್ತಾಗಿರುವುದಿಲ್ಲ. ನಡು ನಡುವಲ್ಲಿ ಸಹ ಕ್ಲಾಸಿಗೆ ಬಂದು ಕೂತ್ಕೊಳ್ಳುವಾಗ ಟೀಚರ್ಸ್ನವರಿಗೆ ಉಪದ್ರ ಆಗ್ತದೆ. ಮತ್ತು ಪ್ರಿನ್ಸಿಪಲ್ನವರಿಗೆ ಸಹ ಡೈರೆಕ್ಟ್ ಮೆಸೇಜ್ ಹೋಗುವ ಕಾರಣ ಕಾಲೇಜಲ್ಲಿ ಯಾರು ಬಂದಿಲ್ಲ ಯಾರು ಬಂದಿರ್ತಾರೆ ಅಂತೇಳುವ ಇದು ವಿಚಾರ ಸಿಗ್ತದೆ ಸರ್. ಮತ್ತು ಸ್ಟೂಡೆಂಟ್ಸ್ನವರಿಗೆ ಹೆಲ್ಪ್ ಆಗೋದಂದರೆ ಸರ್, ಪೇರೆಂಟ್ಸ್ನವರಿಗೆ ಇನ್ಫಾರ್ಮೇಷನ್ ಸಿಕ್ಕುವಾಗ ಸ್ಟೂಡೆಂಟ್ಸ್ನವರು ಸ್ಟ್ರಿಕ್ಟಾಗಿ ಶಾಲೆಗೆ ಬರಲಿಕ್ಕೆ ನೋಡ್ತಾರೆ, ಇನ್ ಟೈಮ್ ಕಾಲೇಜಿನಲ್ಲಿರುವ ಹೈಸ್ಕೂಲಲ್ಲಿರುವ ಅಂತ ನೋಡ್ತಾರೆ ಸರ್. ಹಾಗೆ.
ಓಕೆ, ಸೊ ಇದರಲ್ಲಿ ಈಗ ಯಾರಾದರೂ ಎರರ್ಸ್ ಏನಾದರೂ ಇದೆಯಾ ಅಥವಾ ಏನಿಲ್ಲ, ಕ್ಲಿಯರ್ ಇದೆ ಟೋಟಲಿ?
ಇಲ್ಲ ಸರ್, ಕ್ಲಿಯರ್ ಉಂಟು ಸರ್.
ಓಕೆ, ಈಗ ನಿಮ್ಮ ಪೇರೆಂಟ್ಸ್ ಬಗ್ಗೆ ಹೇಳೋದಿದ್ರೆ?
ಪೇರೆಂಟ್ಸ್ ಅಂದರೆ ಸರ್ ತುಂಬ ಸಪೋರ್ಟ್ ಮಾಡಿದರು ಸರ್. 6 ತಿಂಗಳು ಇದಕ್ಕೆ ನಿದ್ದೆ ಬಿಟ್ಟೆಲ್ಲ ಕೆಲಸ ಮಾಡಿದ್ದೆ ಸರ್. ಆದರೆ ಅವರು ಬೈತಿದ್ರು ಸರ್ ಫಸ್ಟಿಗಲೇ, ಈ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡ ಅಂತೇಳಿ. ಈಗ ಅವರಿಗೆ ತುಂಬ ಖುಷಿ ಆಗ್ತಾ ಉಂಟು ಸರ್.
ಓಕೆ, ಸೊ ಎಲ್ಲರ ಸಪೋರ್ಟ್ ಈಗಿದೆ ಈಗ ನಿಮಗೆ.
ಹಾಂ, ಹೌದು ಸರ್, ಎಲ್ಲರ ಸಪೋರ್ಟ್.
ಓಕೆ, ಈಗ ನೆಕ್ಸ್ಟಿಗೆ ಏನು ನಿಮ್ಮದು ಆ್ಯಂಬಿಷನ್? ಈಗ ಇದೇ ಫೀಲ್ಡಲ್ಲಿ, ಸೈನ್ಸ್ ಫೀಲ್ಡಲ್ಲಿ ಮುಂದುವರಿಯುವಂಥದ್ದ ಹೇಗೆ, ಏನು ಅಂತ ಈಗ?
ಇಲ್ಲ ಸರ್, ನೆಕ್ಸ್ಟ್ ತಗೊಳ್ಳುವಂಥ ಸೈನ್ಸ್ ಫೀಲ್ಡೇ ತಗೊಳ್ಳುವ ಅಂತಿದ್ದೇನೆ ಸರ್. ಹಾಗೆ BCA ಮಾಡುವ ಅಂತಿದ್ದೇನೆ ಸರ್. ಇದರೊಟ್ಟಿಗೆ ಮುಂದೆ ಡಿಗ್ರಿ ಕಾಲೇಜಸ್ ಹೋಗುವ ಅಂತಿದ್ದೇನೆ.
ಓಕೆ, ಅದರೊಟ್ಟಿಗೆ ಈ ಇಂಟ್ರೆಸ್ಟ್ ಮುಂದುವರಿತದೆ.
ಹೌದು ಸರ್, ಹೌದು.
Thank you and once again all the best ನಿಮ್ಮ ಒಂದು ಭವಿಷ್ಯಕ್ಕೆ ಅನ್ನುವಂಥ.
Thank you sir.
Thank you. ಈಗ ನಮ್ಮ ಜೊತೆಗೆ ವಿದ್ಯಾರ್ಥಿ ಅರುಣ್ ಅವರಿಗೆ ಮಾರ್ಗದರ್ಶನವನ್ನು ಮಾಡಿರುವಂಥ ಉಪನ್ಯಾಸಕರಾದಂಥ ಆಶ್ಲೇಷ್ ಅವರು ನಮ್ಮ ಜೊತೆಗಿದ್ದಾರೆ. ಈ ಹಿಂದೆ ಕೂಡ ನಾವೊಂದು ಇದೇ ರೀತಿಯ ಒಂದು ಸ್ಟೋರಿಯಲ್ಲಿ ಆಶ್ಲೇಷ್ ಅವರ ಜೊತೆಗೆ ಮಾತುಕತೆಯನ್ನು ಮಾಡಿದ್ವಿ. ಸೊ ಈಗ ಮತ್ತೊಮ್ಮೆ ಅವರನ್ನು ಮಾತನಾಡಿಸುವಂಥ ಒಂದು ಅವಕಾಶ ಬಂದಿದೆ. ನಮಸ್ತೆ ಸರ್, ಏನು ಹೇಳ್ತೀರಿ ನಿಮ್ಮ ಈ ವಿದ್ಯಾರ್ಥಿಯ ಈ ಒಂದು ಪ್ರಾಜೆಕ್ಟ್ ಬಗ್ಗೆ?
ನಮಸ್ತೆ. ಈ ಒಂದು ಪ್ರಾಜೆಕ್ಟ್ ಬಗ್ಗೆ ತುಂಬ ಖುಷಿ ಆಗ್ತದೆ. ಯಾಕೆಂದರೆ ನಾವು ಪ್ರತಿ ವರ್ಷ ಒಂದೊಂದು ಪ್ರಾಜೆಕ್ಟ್ಗಳು ಮಾಡ್ತಾ ಇದ್ದೇವೆ. ಕೆಲವು ಮಕ್ಕಳು ತುಂಬ ಇಂಟ್ರೆಸ್ಟಲ್ಲಿ ಮಾಡ್ತಾರೆ. ಎಲ್ಲ ಪ್ರಾಜೆಕ್ಟ್ಗಳು ಹೆಸರು ತರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹೌದು.
ಕೆಲವು ಪ್ರಾಜೆಕ್ಟ್ಗಳು ಹೆಸರು ತರ್ತದೆ, ಕೆಲವು ಪ್ರಾಜೆಕ್ಟ್ಗಳು ಅವರಿಗೆ ಖುಷಿ ಕೊಡ್ತದೆ, ಕೆಲವು ಪ್ರೈಸ್ ಬರ್ತದೆ. ಹಾಗೆ ಎಲ್ಲ ಪ್ರಾಜೆಕ್ಟ್ಗಳು ನಮಗೆ ಹೆಸರು ತರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಈ ಪ್ರಾಜೆಕ್ಟ್ ನಮಗೆ ತುಂಬ ಖುಷಿಯಾಗಿದೆ. ಯಾಕೆಂದರೆ ಇದು ರಾಜ್ಯ ಮಟ್ಟದಲ್ಲಿ ಒಂದು ಹೆಸರು ತಂತು, ಆ ಹುಡುಗನಿಗೂ ಹೆಸರು ತಂದು ಕೊಟ್ಟಿತು, ಅದೇ ರೀತಿ ಈ ಶಾಲೆಗೂ ತುಂಬ ಹೆಸರು ತಂದು ಕೊಟ್ಟಿತು. ಇದರಲ್ಲಿ ಅವನು ಮುಂಚಿನಿಂದಲೂ ನೈನ್ತಿಂದಲೂ ಅವನು ATL ವಿದ್ಯಾರ್ಥಿ, ಹಾಗೆ ನಾನು ಪಾಠ ಮಾಡುವ IT ಸಬ್ಜೆಕ್ಟ್ನ ಸ್ಟೂಡೆಂಟ್ ಕೂಡ ಅವ.
ಹ್ಮ್
ಹಾಗೆ ಅವನಿಗೆ IT ಸಬ್ಜೆಕ್ಟಲ್ಲಿ ಅವನು ಸ್ಟಾರ್ಟ್ ಆಗುವಾಗಲೇ ಬಯೋಮೆಟ್ರಿಕ್ ಅನ್ನೋ ಸಬ್ಜೆಕ್ಟ್ ಸ್ಟಾರ್ಟ್ ಆಯಿತು.
ಹ್ಮ್
ನಮ್ಮ NSQF ಅಂಡರಲ್ಲಿ ಬಯೋಮೆಟ್ರಿಕ್ ಸಬ್ಜೆಕ್ಟ್ ಸ್ಟಾರ್ಟ್ ಆಯಿತು.
ಹ್ಮ್
ಆದ ಕಾರಣ ಅವನಿಗೆ ಇದೊಂದು ಎಕ್ಸ್ಟ್ರಾ ನಾಲೆಜ್ ಬಂದಾಗಾಯಿತು. ಈ ಬಯೋಮೆಟ್ರಿಕ್ಕಿಂದ ಏನಾದರೂ ಪ್ರೊಜೆಕ್ಟ್ ಮಾಡ್ಬೋದಾ ಅಂತ ಕೇಳುವಾಗ ಅವನ ಆಲ್ರೆಡಿ ಅವನ ಹತ್ರ ಒಳ್ಳೆ ನಾಲೆಜ್ ಇತ್ತು ಬಯೋಮೆಟ್ರಿಕ್ ಬಗ್ಗೆ.
ಹ್ಮ್ ಹ್ಮ್
ಇದು ಅವನಿಗೆ ಒಂದು ಎಕ್ಸ್ಟ್ರಾ ನಾಲೆಜ್ ಥರ ಆಯಿತು.
ಹ್ಮ್
ಆದ ಕಾರಣ ಅವನು ಈ ಪ್ರಾಜೆಕ್ಟಲ್ಲಿ ಅವನು ತೊಡಗಿಸ್ಕೊಂಡ. ನಮ್ಮ HM ಹೇಳಿದ ಕೂಡಲೇ ಅದಕ್ಕೊಂದು ರೆಸ್ಪಾಂಡ್ ಮಾಡಿ ಅದಕ್ಕೊಂದು ಪ್ರೊಜೆಕ್ಟ್ ಮಾಡಿಕೊಟ್ಟ.
ಒಂದು ರಿಕ್ವೈರ್ಮೆಂಟ್ ಆಯಿತು. ಹ್ಮ್
ಅದು ಹಾಗೆ ಈ ಪ್ರೊಜೆಕ್ಟ್ 9ತಿಂದಲೇ ಸ್ಟಾರ್ಟ್ ಮಾಡಿದ್ದ.
ಹ್ಮ್
ಅದು ಈವರೆಗೆ ಇಂಪ್ರೂವ್ ಆಗಿ ಇಂಪ್ರೂವ್ ಆಗಿ ಈಗ ಒಂದು ಒಳ್ಳೆ ಪ್ರಾಡಕ್ಟಾಗಿ ಮೂಡಿ ಬಂದಿದೆ.
ಎಸ್, ಅಂದರೆ ಈಗ ನಾವು ಸಾಮಾನ್ಯವಾಗಿ ಗಮನಿಸಿದರೆ ಈಗ ಮಾರ್ಕೆಟಲ್ಲಿದೆ ಒಂದಷ್ಟು ಬಯೋಮೆಟ್ರಿಕ್ ಬೇಸ್ಡ್, ಅಂದರೆ ಫೇಸ್ ಐಡಿಯನ್ನು ಕ್ಯಾಪ್ಚರ್ ಮಾಡಿಕೊಂಡು ಅಟೆಂಡೆನ್ಸನ್ನು ರಿಜಿಸ್ಟರ್ ಮಾಡುವಂಥದ್ದಿದೆ. ಸೊ ಇದು ಅದಕ್ಕಿಂತ ಹೇಗೆ ಡಿಫ್ರೆಂಟ್ ಆಗಿದೆ ಅನ್ನುವಂಥದ್ದು ಈಗ ನೀವು ಸ್ವಲ್ಪ ಎಲಬರೇಟ್ ಆಗಿ ಹೇಳೋದಿದ್ರೆ.
ಅದಕ್ಕಿಂತ ಹೇಗೆ ಡಿಫ್ರೆಂಟ್ ಆಗಿದೆ ಅಂತ ಹೇಳಿದರೆ, ಈಗ ಮಾರ್ಕೆಟಲ್ಲಿ ಈಗ ಯಾವುದಾದ್ರೂ ಒಂದು ಬಯೋಮೆಟ್ರಿಕ್ ಡಿವೈಸ್ ತಗೊಂಡ್ರೆ ನಾವು ಅದನ್ನು ಆ ಇನ್ಫಾರ್ಮೇಷನ್ ಆ ಡಿವೈಸಲ್ಲಿ ಸ್ಟೋರ್ ಆಗ್ತದೆ, ಅಥವಾ ಶಾಲೆಯಲ್ಲಿಯ ಅಥವಾ ಕಂಪನಿಯಲ್ಲಿಯ ಆ ಸ್ಟೂಡೆಂಟ್ಗಳ ಅಥವಾ ವರ್ಕರ್ಗಳ ಇನ್ಫಾರ್ಮೇಷನ್ ಸ್ಟೋರ್ ಆಗ್ತದೆ.
ಹ್ಮ್ ಸಿಸ್ಟಮಲ್ಲಿ. ಹ್ಮ್
ಅಥವಾ ನಾವು ಇಂಟರ್ನೆಟ್ಟಿಗೆ ಕನೆಕ್ಟ್ ಮಾಡಬೇಕು ಅಂತ ಹೇಳಿದರೆ ಅದಕ್ಕೊಂದು ವೆಬ್ಸೈಟ್ ಪರ್ಚೇಸ್ ಮಾಡಬೇಕು.
ಹ್ಮ್ ಹ್ಮ್
ಆಮೇಲೆ ಅದಕ್ಕೊಂದು ವೆಬ್ಸೈಟ್ ಮೇಂಟೆನೆನ್ಸಿಗೆ ಒಂದು ವರ್ಷಕ್ಕೆ 20,000 ಅಂತೇಳಿ ಅದಕ್ಕೆ ಹಾಕಬೇಕು. ಅದಕ್ಕೆ ಹಾಕುವ ಇನ್ವೆಸ್ಟ್ಮೆಂಟ್ ತುಂಬ ಇದೆ.
ಹ್ಮ್
ಅದು ಅಲ್ಲದೆ ಅದು ಪ್ರತಿ ವರ್ಷ ಇನ್ವೆಸ್ಟ್ಮೆಂಟ್ ಒಂದೇ ಇನ್ವೆಸ್ಟ್ಮೆಂಟ್ ಅಲ್ಲ, ಕಂಟಿನ್ಯೂಸ್ ಆಗಿ ನಾವು ಇನ್ವೆಸ್ಟ್ಮೆಂಟ್ ಕೊಡ್ತಾ ಹೋಗಬೇಕು.
ಮೇಂಟೆನೆನ್ಸಿಗೆ. ಹ್ಮ್ ಹ್ಮ್
ಆದರೆ ಈ ಪ್ರೊಜೆಕ್ಟ್ ಹಾಗೆ ಅಲ್ಲ.
ಹ್ಮ್
ಈ ಪ್ರೊಜೆಕ್ಟ್ ಹೇಗೆ ಡಿಫ್ರೆಂಟ್ ಅಂತ ಹೇಳಿದರೆ, ಈ ಒಂದು ಸಿಸ್ಟಮನ್ನು ನಾವು ಪರ್ಚೇಸ್ ಮಾಡಿದರೆ ಆಯಿತು.
ಹ್ಮ್
ಇದನ್ನು ಪರ್ಚೇಸ್ ಮಾಡಿದರೆ ನಮಗೆ ಇನ್ಫಾರ್ಮೇಷನ್ ಎಲ್ಲರ ಹತ್ರ ಈಗ ಟೆಲಿಗ್ರಾಮ್, ವಾಟ್ಸಪ್ ಇದೆ, ಅದರಲ್ಲಿ ಮೆಸೇಜ್ ಹೋಗ್ತದೆ.
ಹ್ಮ್ ಹೌದು.
ಇದಕ್ಕೆ ಬೇರೆ ಒಂದು ವೆಬ್ಸೈಟ್ ಮೇಂಟೆನೆನ್ಸ್ ಅಂತ ಬೇಡ, ಅಥವಾ ವೆಬ್ಸೈಟ್ ಮೇಂಟೆನೆನ್ಸ್ ಮಾಡುವವರಿಗೆ ಎಕ್ಸ್ಟ್ರಾ ಹಣ ಕೊಡಬೇಕು ಅಂತೇಳಿ ಇಲ್ಲ.
ಹ್ಮ್ ಹ್ಮ್
ಈ ಒಂದು ಡಿವೈಸ್ನ ಎಷ್ಟು ಕಾಸ್ಟ್ ಇದೆ ಆ ಕಾಸ್ಟಲ್ಲಿ ಎಲ್ಲವೂ ಕವರ್ ಆಗ್ತದೆ.
ಓಕೆ, ಸೊ ಇದು ಇದರ ಒಂದು ವಿಭಿನ್ನತೆ ಅನ್ನುವಂಥದ್ದನ್ನೇ ಹೇಳ್ಬೋದು. ಓಕೆ, ಸೊ ಈಗ ನಿಮಗೆ ಎಷ್ಟು ಖುಷಿ ಆಗ್ತಾ ಇದೆ? ಸೊ ಈಗ ನಿಮಗೊಂದೆಷ್ಟು ಇನ್ಸ್ಪಿರೇಷನ್ ಸಿಕ್ಕಿದೆ ಅಂತ?
ಹೌದು, ನಮಗೊಂದು ಇದು ತುಂಬ ಇನ್ಸ್ಪಿರೇಷನ್ ಆಗಿದೆ. ಯಾಕೆಂದರೆ ಇದನ್ನು ನೋಡಿ ತುಂಬ ಮಕ್ಕಳು ಈಗ ಈ ಪ್ರೊಜೆಕ್ಟಲ್ಲಿ ಇಂತಹ ಪ್ರೊಜೆಕ್ಟಲ್ಲಿ ನಾನು ಮಾಡಬೇಕು, ಇಂಥ ಒಂದು ಆವಿಷ್ಕಾರ ಮಾಡಬೇಕು, ಈ ಥರ ಒಂದು ಹೆಸರು ಬರ್ತದೆ ಅಂತ ತುಂಬ ಜನರಿಗೆ ಈ ಥರ ಒಂದು ಮಾದರಿ ಆಗಿದೆ. ಈ ಥರ ಅಂದರೆ ಈ ಥರ ಪ್ರೊಜೆಕ್ಟ್ಗಳು ನಾವು ಈಗ ಒಂದು ಸರ್ಕಾರಿ ಶಾಲೆಯಲ್ಲೂ ಮಾಡ್ಬೋದು ಅನ್ನೋ ಒಂದು ಮಾದರಿ ಇವನಿಂದ ಆಗಿದೆ. ಇದರಿಂದ ನಮಗೆ ತುಂಬ ಖುಷಿಯಾಗಿದೆ.
ಓಕೆ, ಸೊ ಈಗ ಪ್ರೆಸೆಂಟ್ ಈಗ ಇಂಥದ್ದು ಯಾವುದೆಲ್ಲ ಮಾಡ್ತಾ ಇದ್ದೀರಿ ಈಗ? ಅಂದರೆ ಈಗ ಮುಂದಕ್ಕೆ ಈ ರೀತಿ ಒಂದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡುವಂಥ ಪ್ರಾಜೆಕ್ಟ್ ಈಗ ಯಾವ್ದು ರೆಡಿ ಆಗ್ತಾ ಇದೆ ಅಂತ?
ಇಲ್ಲ, ನಾವು ಪ್ರತಿ ವರ್ಷ ಒಂದೊಂದು ಪ್ರಾಜೆಕ್ಟ್ ಮಾಡ್ತಾನೇ ಇದ್ದೇವೆ.
ಹ್ಮ್
ಕೆಲವೊಂದು ಸಲ ಟೈಮ್ ಇದ್ದಾಗ ತುಂಬ ಪ್ರಾಜೆಕ್ಟ್ಗಳು ಮಾಡ್ತೇವೆ.
ಹ್ಮ್
ಆದರೆ ಎಲ್ಲವೂ ಹಿಟ್ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ನಮ್ಮ ಸುತ್ತಮುತ್ತಲಿನ ಕೆಲವು ಯಾವುದೆಲ್ಲ ಪ್ರಾಬ್ಲಮ್ಸ್ಗಳಿದೆ ಆ ಪ್ರಾಬ್ಲಮ್ಸ್ಗಳಿಗೆ ಸೊಲ್ಯೂಷನ್ ಹುಡುಕುವ ಒಂದು ಪ್ರಾಜೆಕ್ಟ್ಗಳನ್ನು ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಅದೇ ರೀತಿ ನಾವು ಕಳೆದ ವರ್ಷ ಅಲ್ಲ, ಅದಕ್ಕಿಂತ ಮುಂಚಿನ ವರ್ಷ ಅರೇಕನೆಟ್ ಅಂತ ಒಂದು ನಾವು ಅಡಿಕೆ ಒಣಗಿಸುವ ಒಂದು ವಿಶೇಷ ಪ್ರಾಜೆಕ್ಟನ್ನು ಮಾಡಿದ್ವಿ. ಅದರ ನಂತರ ಕೆಲವು ಕೈ ಇಲ್ಲದವರಿಗೆ ಪ್ರೋಸ್ಥೆಟಿಕ್ ಲಿಂಬ್ ಅಂತೇಳಿ ಹೋಪ್ ಆರ್ಮ್ ಅನ್ನೋ ಪ್ರಾಜೆಕ್ಟನ್ನು ಮಾಡಿದ್ವಿ. ಅದೇ ರೀತಿ ಇವಾಗ ಇದು ಈ ಥರ ಬಯೋಮೆಟ್ರಿಕ್ ಸಿಸ್ಟಮನ್ನು ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ನಾವು ಕೆಲವು ಕೃಷಿಗೆ ಸಂಬಂಧಿತ ಯಾವುದೆಲ್ಲ ಪ್ರಾಬ್ಲಮ್ಗಳಿದೆ, ಅದಕ್ಕೆ ಯಾವುದಾದ್ರೂ ಒಂದು ಹೊಸ ಮಾದರಿಯ ಟೆಕ್ನಾಲಜಿಗಳಲ್ಲಿ ಯಾವುದಿದೆ ಅದನ್ನು ಹುಡುಕುವ ಒಂದು ದಾರಿಯಲ್ಲಿದ್ದೇವೆ. ಮಕ್ಕಳಿಗೆ ಹೇಳ್ತಾ ಇದ್ದೇವೆ, ಯಾವುದು ನಾವೀಗ ನೀವು ಐಡಿಯಾ ತನ್ನಿ, ನಾವು ಹೇಗೆ ಅದಕ್ಕೆ ಏನು ಸಪೋರ್ಟ್ ಬೇಕು ನಾವು ಮಾಡಿಕೊಡ್ತೇವೆ, ಅದಕ್ಕೆ ಏನು ಇನ್ವೆಸ್ಟ್ಮೆಂಟ್ ಬೇಕು ನಾವೇ ಮಾಡಿಕೊಡ್ತೇವೆ ಶಾಲೆಯಿಂದ ಅಂತ ಹೇಳಿದ್ದೇವೆ. ಅದರ ದಾರಿಯಲ್ಲಿ ಇದ್ದೇವೆ ಈಗ.
ಓಕೆ, ಎಸ್, ಇನ್ನೂ ಕೂಡ ಇನ್ನೊಂದಷ್ಟು ಪ್ರಾಜೆಕ್ಟ್ಗಳು ನಿಮ್ಮ ಮೂಲಕ, ನಿಮ್ಮ ವಿದ್ಯಾರ್ಥಿಗಳ ಮೂಲಕ ಇನ್ನೊಂದಷ್ಟು ಬರಲಿ ಅನ್ನುವಂಥ ನಮ್ಮ ಆಶಯ. Thank you ಎಲ್ಲ ಮಾಹಿತಿಗಾಗಿ. ಎಸ್, ಇನ್ನು ಈ ಒಂದು ವಿದ್ಯಾರ್ಥಿಯ ಸಾಧನೆ ಅಥವಾ ಕಾಲೇಜಿನಲ್ಲಿ ಆಗ್ತಾ ಇರುವಂಥ ಒಂದಷ್ಟು ಚಟುವಟಿಕೆಗಳ ಮೂಲಕ ಬರ್ತಾ ಇರುವಂಥ ಹೆಸರು ಈ ಒಂದು ಕಾಲೇಜಿನ ಪ್ರಿನ್ಸಿಪಾಲ್ ಅವರಿಗೆ ಎಷ್ಟು ಖುಷಿಯನ್ನು ಕೊಟ್ಟಿದೆ ಅನ್ನುವಂಥದ್ದನ್ನು ಕೂಡ ನಾವು ಕೇಳಬೇಕು. ಸೊ ಈಗ ನಮ್ಮ ಜೊತೆಗೆ ಪ್ರಾಂಶುಪಾಲರಾಗಿರುವಂಥ ಗೋಪಾಲ್ ಗೌಡ ಸರ್ ಇದ್ದಾರೆ, ಅವರನ್ನು ಒಂದಷ್ಟು ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಎಸ್, ಈಗ ನಿಮ್ಮ ವಿದ್ಯಾರ್ಥಿಯ ಸಾಧನೆ ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ, ಮುಖ್ಯಮಂತ್ರಿಗಳು ಕೂಡ ಒಂದು ಪುರಸ್ಕಾರದ ಮೂಲಕ ಅಭಿನಂದಿಸುವ ಕೆಲಸ ಮಾಡಿದ್ದಾರೆ. ಏನು ಅನ್ನಿಸ್ತಾ ಇದೆ ನಿಮಗೆ ಅಂತ?
ನಮ್ಮ ಸಂಸ್ಥೆಗೆ ಒಂದು ಧನ್ಯತಾ ಭಾವವನ್ನು ಈ ವಿದ್ಯಾರ್ಥಿ ತಂದುಕೊಟ್ಟಿದ್ದಾನೆ. ನಮ್ಮ ಸಂಸ್ಥೆಯ ದ್ವಿತೀಯ ವಾಣಿಜ್ಯ ವಿಭಾಗದಲ್ಲಿ ಅಧ್ಯಯನ ಮಾಡ್ತಿರುವಂಥ ಅರುಣ್ ಕುಮಾರ್ ವಿ ಈ ವಿದ್ಯಾರ್ಥಿ ಇವತ್ತು ರಾಜ್ಯ ಮಟ್ಟದಲ್ಲಿ ನಮ್ಮೊಂದು ಸರ್ಕಾರಿ ಈ ವಿದ್ಯಾಸಂಸ್ಥೆಯನ್ನು ಪ್ರತಿನಿಧಿಸಿ ಇಡೀ ರಾಜ್ಯ ಮಟ್ಟದಲ್ಲೇ ನಮ್ಮ ಶಿಕ್ಷಣ ಮಂತ್ರಿಗಳು, ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಒಂದು ಪುರಸ್ಕಾರವನ್ನು ಗಳಿಸಿದ್ದಾನೆ. ಇದು ನಮ್ಮ ಸಂಸ್ಥೆಗೆ ಒಂದು ಹೆಮ್ಮೆಯ ಸಂಗತಿ. ನಮ್ಮ ಸಂಸ್ಥೆಯಲ್ಲಿ 1000 ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿಯೇ ಸರ್ಕಾರಿ ವಿದ್ಯಾಸಂಸ್ಥೆಗಳಲ್ಲಿ ಅತ್ಯಂತ ಹೆಚ್ಚು ಅಧ್ಯಯನ ಮಾಡುತ್ತಿರುವಂಥ ಒಂದು ಏಕೈಕ ವಿದ್ಯಾಸಂಸ್ಥೆ. ಈ ಸಂಸ್ಥೆಯಲ್ಲಿ ಯಾವುದೇ ಒಂದು ಖಾಸಗಿ ವಿದ್ಯಾಸಂಸ್ಥೆಗೆ ಕಡಿಮೆ ಇಲ್ಲದ ಹಾಗೆ ಅತ್ಯುತ್ತಮ ರೀತಿಯಲ್ಲಿ ಎಲ್ಲ ಬೋಧನಾ ವ್ಯವಸ್ಥೆಗಳು ಮತ್ತು ಪ್ರತಿಭಾವಂತ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳು ಕೂಡ ಈ ಸಂಸ್ಥೆಯಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯಲ್ಲಿ ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿ ಅರುಣ್ ಕುಮಾರ್ ವಿ ಇವನು ಬಯೋಮೆಟ್ರಿಕ್ ಫೇಶಿಯಲ್ ರೆಕಗ್ನಿಷನ್ ಸಿಸ್ಟಮಿನಲ್ಲಿ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿದ್ದಾನೆ. ಇವನು ತನ್ನ ಪ್ರಾಥಮಿಕ ಹಂತದಿಂದಲೇ ಈ ಬಗ್ಗೆ ಅಧ್ಯಯನ ಮಾಡುತ್ತಾ ಮಾಡುತ್ತಾ ಇವತ್ತು ಯಾವ ಹಂತಕ್ಕೆ ಬಂದಿದ್ದಾನೆ ಅಂದರೆ ಒಂದು ಇಂಜಿನಿಯರಿಂಗ್ ವಿದ್ಯಾರ್ಥಿಯನ್ನು ಮೀರಿಸುವಂಥ ಒಂದು ಸಾಧನೆಯನ್ನು ಇವನು ಗಳಿಸಿದ್ದಾನೆ. ಇದು ನಮಗೆ ಅತ್ಯಂತ ಹೆಮ್ಮೆಯ ಒಂದು ಸಂಗತಿಯಾಗಿದೆ. ಇದಕ್ಕೆ ನಮ್ಮ ಸಂಸ್ಥೆಯ IT NSQF ನ IT ವಿಭಾಗದ ಉಪನ್ಯಾಸಕರಾದ ಶ್ರೀ ಅಶ್ಲೇಷ್ ಕುಮಾರ್ ಅವರು ಪೂರ್ಣ ರೀತಿಯ ಮಾರ್ಗದರ್ಶನವನ್ನು ಕೂಡ ಈ ವಿದ್ಯಾರ್ಥಿಗೆ ನೀಡಿದ್ದಾರೆ. ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಅದೇ ರೀತಿ ಕಳೆದ ವರ್ಷ ನಮ್ಮ ಸಂಸ್ಥೆಯಲ್ಲಿ ಶ್ರಾವ್ಯ HB ಅಂತೇಳಿ ದ್ವಿತೀಯ PUC ವಾಣಿಜ್ಯ ವಿಭಾಗದಲ್ಲಿ ಈ ವಿದ್ಯಾರ್ಥಿನಿ 9ನೇ ರ್ಯಾಂಕನ್ನು ಗಳಿಸಿ ಆ ವಿದ್ಯಾರ್ಥಿನಿ ಕೂಡ ಮುಖ್ಯಮಂತ್ರಿಯವರ ಕೈಯಿಂದ ಅವಳು ಗೌರವ ಪುರಸ್ಕಾರವನ್ನು ಪಡೆದಿರುತ್ತಾಳೆ. ನಮ್ಮ ಸಂಸ್ಥೆ ಪ್ರತಿಯೊಂದು ವಿಷಯದಲ್ಲೂ ಕೂಡ, ಅಂದರೆ ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳು ಕೂಡ ಬಹಳಷ್ಟು ಸಾಧನೆಯನ್ನು ಗೈತಾ ಇದೆ. ಈ ವರ್ಷ ಅಪೂರ್ವವೆಂಬಂತೆ ನಮ್ಮ ಅರುಣ್ ಕುಮಾರ್ ವಿ ಅವನು ಒಂದು ಈ ವಿಶೇಷವಾದಂಥ ಈ ಒಂದು ಬಯೋಮೆಟ್ರಿಕ್ ಫೇಶಿಯಲ್ ರೆಕಗ್ನಿಷನ್ ಸಿಸ್ಟಮನ್ನು ಡೆವಲಪ್ ಮಾಡಿ ನಮ್ಮ ಸಂಸ್ಥೆಯನ್ನು ರಾಜ್ಯ ಮಟ್ಟದಲ್ಲಿ ಹೆಸರು ಗಳಿಸುವಂತೆ ಮಾಡಿದರೆ ನಮಗೆ ಬಹಳ ಹೆಮ್ಮೆ ಎನಿಸ್ತಾ ಇದೆ.
ಈಗ ನಿಮ್ಮ ಕಾಲೇಜಿನಲ್ಲಿ ಅದರ ಜೊತೆಗೆ ಇರುವಂಥ ಒಂದಷ್ಟು ಫೆಸಿಲಿಟಿಗಳು ಸರ್, ಯಾಕಂತ ಹೇಳಿದ್ರೆ ಇನ್ನೇನು ಸ್ವಲ್ಪ ಟೈಮಲ್ಲಿ ಮತ್ತೆ ಅಡ್ಮಿಷನ್ ಕೆಲವುಗಳು ಆಗುತ್ತೆ, ಎಕ್ಸಾಮ್ಗಳು ಬರುತ್ತೆ. ಒಟ್ಟು ನಿಮ್ಮ ಕಾಲೇಜಿನ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿ.
ನಮ್ಮ ಸಂಸ್ಥೆಯಲ್ಲಿ ಕಲಾ ವಿಭಾಗ, ವಾಣಿಜ್ಯ ವಿಭಾಗ ಮತ್ತು ವಿಜ್ಞಾನ ವಿಭಾಗ ಇದೆ. ವಿಜ್ಞಾನ ವಿಭಾಗದಲ್ಲಿ PCMB, PCMC ಅಂದರೆ ಕಂಪ್ಯೂಟರ್ ಸೈನ್ಸಿನ ವಿಭಾಗದ ಜೊತೆಗೆ PCMS statistics ವಿಭಾಗ ಕೂಡ ಇದೆ. ಅದರ ಜೊತೆಗೆ ನಮಗೆ ಮಕ್ಕಳ ಲ್ಯಾಂಗ್ವೇಜ್ ಕಲೀಲಿಕ್ಕೆ ನಮಗೆ ಅಲ್ಲಿ ಕನ್ನಡ, ಹಿಂದಿ, ಸಂಸ್ಕೃತ ಮತ್ತು IT ಅಂತ ಒಂದು NSQF ಅಂತೇಳಿ ಕೌಶಲ್ಯ ದ ಬಗ್ಗೆ ಅಧ್ಯಯನ ಮಾಡುವಂಥ ವಿದ್ಯಾರ್ಥಿಗಳಿಗೆ NSQF ವತಿಯಿಂದ IT ಅಂತ ಇನ್ಫಾರ್ಮೇಷನ್ ಟೆಕ್ನಾಲಜಿ ಮತ್ತು ಆಟೋಮೊಬೈಲ್ ಸೆಕ್ಷನ್ ಕೂಡ ಇದೆ. ನಮ್ಮ ಈ ಅರುಣ್ ಕುಮಾರ್ ಈ ವಿದ್ಯಾರ್ಥಿ ಅವ IT ವಿದ್ಯಾರ್ಥಿ ಆಗಿದ್ದಾನೆ. ವಾಣಿಜ್ಯ ವಿಭಾಗದಲ್ಲಿದ್ದರೂ ಕೂಡ NSQF ವತಿಯಿಂದ ಅವ IT ವಿದ್ಯಾರ್ಥಿ ಆಗಿದ್ದಾನೆ. ಅವನ ಸಾಧನೆಗೆ ಅದು ಒಂದು ಜಾಕು ಕೊಟ್ಟಾಗೆ ಆಗಿದೆ ಅದು. ಅದರ ಜೊತೆಗೆ ನಮ್ಮಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಈ ವಿಭಾಗದಲ್ಲಿ ಖಾಸಗಿ ಕಾಲೇಜನ್ನು ಮೀರಿಸುವಂಥ ಪ್ರಯೋಗಾಲಯ ವ್ಯವಸ್ಥೆ ಇದೆ. ಹಾಗಾಗಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಇಲ್ಲಿ ಈ ಸಂಸ್ಥೆಗೆ ಬರ್ತಾ ಇದ್ದಾರೆ.
ಬಹುಶಃ ಇಂಥ ಒಂದು ಸಾಧನೆಗಳು ಇನ್ನೊಂದಷ್ಟು ಆಗಲಿ, ಇನ್ನೊಂದಷ್ಟು ಪ್ರತಿಭಾವಂತರಿಗೆ ದಾರಿಯಾಗಲಿ ಅನ್ನುವಂಥ ನಮ್ಮ ಹಾರೈಕೆ.
ಖಂಡಿತ, ನಮಗೆ ಧನ್ಯವಾದಗಳು.
Thank you sir, ಎಲ್ಲ ಮಾಹಿತಿಯನ್ನು ಕೊಟ್ಟದಕ್ಕಾಗಿ. ಎಸ್, ಇದು ಕಾಲೇಜಿನ ಪ್ರಿನ್ಸಿಪಾಲ್ ನಮ್ಮ ಜೊತೆಗೆ ಹಂಚಿಕೊಂಡಿರುವಂತಹ ವಿಚಾರಗಳು. ಬಹುಶಃ ಎಲ್ಲರೂ ಕೂಡ ಖುಷಿ ಪಡ್ತಾ ಇದ್ದಾರೆ, ಆ ಒಂದು ವಿದ್ಯಾರ್ಥಿಯ ಸಾಧನೆಯನ್ನು ಸಂಭ್ರಮಿಸ್ತಾ ಇದ್ದಾರೆ. ಬಹುಶಃ ಇಂತಹ ಸಾಧನೆಗಳು ಇನ್ನೊಂದಷ್ಟು ಆಗಲಿ, ಆ ಮೂಲಕ ಇನ್ನೊಂದಷ್ಟು ಮಂದಿಗೆ ಪ್ರೇರಣೆ ಸಿಗಲಿ, ಆ ಮೂಲಕ ಇಡೀ ಪುತ್ತೂರಿನತ್ತ ಎಲ್ಲರೂ ತಿರುಗಿ ನೋಡುವಂತಹ ಸಾಧನೆಗಳಾಗಲಿ ಅನ್ನುವಂಥ ಒಂದು ಹಾರೈಕೆಯೊಂದಿಗೆ ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.